ಬಸ್ಸು ಎಲ್ಲಿಗೆ ಸಿಟಿ ಬಸ್ಸು ಅಂತ
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ.
ಅಲ್ಲಿರೋದೇ 6 ಗಂಟೆಗೆ ಬಸ್ಸು.
ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ವಿಡಿಯೋ ಎಷ್ಟೊತ್ತಿಗೆ ನೋಡ್ತೀರಾ ಅಂತ ಗೊತ್ತಿಲ್ಲ, ಬಟ್ ನಾನು ಇವಾಗ ಬಂದು ಮಾರ್ನಿಂಗಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿರೋದು. ನೋಡ್ತಾ ಇರ್ಬೋದು, ಇನ್ನೂ ಕತ್ತಲೆ ಆಗಿದೆ. ಈಗ ಜಸ್ಟ್ ಮಾರ್ನಿಂಗ್ 6 o'clock ಆಗಿದೆ ಅಷ್ಟೇ. ನಾನು ಮತ್ತು ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ತಿಳಿಸ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸ್ಟಾರ್ಟ್ ಮಾಡೋಣ. ಎಸ್, ಇವಾಗ ನಾವು ಬಂದು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತ ಅಂದರೆ ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋದಕ್ಕೆ. ಈಗ ರೀಸೆಂಟಾಗಿ ಅಂತ ಹೇಳೋದಕ್ಕಾಗೋದಿಲ್ಲ, ಸುಮಾರು ತಿಂಗಳಾಯಿತು ಹೋಗಿದ್ವಿ ಫ್ಯಾಮಿಲಿ ಟ್ರಿಪ್ ಅಂತೇಳಿ. ನೀಟಾಗಿ ದರ್ಶನ ಮಾಡಿ ಮನಸ್ಫೂರ್ತಿಯಾಗಿ ಕೂತು ನಿಂತು ಬರೋದಕ್ಕಾಗಿರಲಿಲ್ಲ. ಹಾಗಾಗಿ ಇನ್ನೊಂದು ಸಾರಿ ಹೋಗಿ ದರ್ಶನ ಮಾಡ್ಕೊಬರೋಣ. ನಾವು ಮೂರೇ ಜನ ಹೋಗಿ ನಿಧಾನಕ್ಕೆ ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತಾಯಿ ದರ್ಶನ ಮಾಡಿಸ್ತೀನಿ. ಸೊ ಮಿಸ್ ಮಾಡಿದೆ ವಿಡಿಯೋ ಪೂರ್ತಿ ನೋಡಿ. ಅಲ್ಲೆಲ್ಲ ಹೆಂಗಿರುತ್ತೆ, ಏನು ರಶ್ ಎಲ್ಲ ಹೆಂಗಿರುತ್ತೆ, ಅಷ್ಟು ರಶ್ ಇರಲ್ಲ ಅಂತ ಅನ್ಕೋತೀವಿ. ಸೋಮವಾರ ಇಷ್ಟು ಬೇಗ ಹೋಗ್ತಾ ಇದ್ದೀವಿ, ಬೇಗನೆ ರೀಚ್ ಆದರೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗ ಬರೋದಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ. ಚನ್ನಪಟ್ಟಣ ಟು ಮೈಸೂರು.
ರಾತ್ರಿ ಹೊತ್ತು ಎಲ್ಲನೂ ನೋಡಿ ಮಡಿಕೋಬೇಕು ಸರಿ.
ಏನ
ಆಧಾರ್ ಕಾರ್ಡ್ ಹೋಗ್ ತಗೊಬರು.
ಸೋಮವಾರ ಆಗಿರೋದ್ರಿಂದ ಎಲ್ಲರಿಗೂ ವರ್ಕ್ ಡೇ ಆಗಿರುತ್ತೆ, ಅಷ್ಟೇನು ರಶ್ ಇರಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ಎಷ್ಟು ಬೇಗ ಅಷ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಕತ್ಲೆ ಫ್ರೆಂಡ್ಸ್, ಎಲ್ಲಿ
6:30ಕ್ಕೆ ಬಂದದ, ಇನ್ನು ಕತ್ಲೆ.
ಕತ್ಲೆ, ಚಳಿ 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 ಅಷ್ಟೇನಿಲ್ಲ. ಮೊದಲು ಅಷ್ಟು ಇಷ್ಟು ದಿನನೇ ಚಳಿ ಐತಾಯ್ತು, ಈ ಚಳಿ ಟೈಮಲ್ಲೇ ಕೊರೆ ಕಡಿಮೆ ಆಗೈತೆ, ಇಬ್ನಿ ಎಲ್ಲ ಕಡಿಮೆ ಆಗೈತೆ.
ಚಳಿ ಏನಿಲ್ಲ.
ಓಕೆ, ಇವಾಗ ಬಸ್ಸಿಗೆ ವೇಟ್ ಮಾಡ್ತಾ ಇದೀವಿ. ನಾನು ಅಕ್ಕ ಬಂದ್ವಿ, ತಂಗಿ ಮನೆ ಹತ್ರ ಗಾಡಿ ಹಾಕ್ಬಿಟ್ಟು ಎಲ್ಲರೂ ಬಸ್ಸಿಗೆ ಹೋಗೋಣ ಅಂತ ಬಸ್ಸಿಗೆ ವೇಟ್ ಮಾಡ್ತಾ ಇದೀವಿ. ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್ ಅನ್ನು ಹೋಗ್ಲಿ.
ಮಾಡ್ಬೇಕು ಫೋನ್.
ಹಾಯ್ ಫ್ರೆಂಡ್ಸ್ ಅನ್ನಕ, ಹಾಯ್ ಫ್ರೆಂಡ್ಸ್ ಅನ್ನಕ.
ಬಸ್ ಬರ್ತಾರೆ.
ಬರ್ಲಿ ಬಾ, ಬರ್ತಾವಂತೆ ಒಂದಾದ್ಮೇಲೆ ಒಂದು. ಅವಕ್ಕೆ ಏನಂತೆ. ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಈ ಬಸ್ಸಲ್ಲಿರೋ ಪೂರ್ತಿ ದೇವಸ್ಥಾನಕ್ಕೆ ಬಂದಿರೋರೆ. ಫುಲ್ಲು ಖಾಲಿ ಅಂತ ಹೇಳ್ಬೋದು ಬಸ್ಸು ಇವಾಗ. ಏನು ಬಸ್ ಸೀಟ್ ಫುಲ್ ಆಗಿತ್ತು, ಅದು ಪೂರ್ತಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿರೋರೇನೆ. ಎಲ್ಲ ಪೂರ್ತಿ ಬಸ್ ಖಾಲಿ, ಎಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೆ.
ಹಂಗ್ ತಿಳ್ಕೊಳಲ್ವಲ್ಲ.
ನಮ್ಮ ಎಮ್ಮೆಗೊಪ್ಲಿಂದ ನೀವು 7:30 ನೋಡು, ಫುಲ್ ಖಾಲಿ ಆಗೋದು, ಎಲ್ಲ ಇಳ್ಕತ್ತವ್ರೆ. ಖಾಲಿ ಬಸ್ಸು ಎಲ್ಲ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ದರ್ಶನ ಬರಕ್ಕೆ ಬಂದಿರೋರೇನು. ಫುಲ್ಲು ಖಾಲಿ ಆಗೋಯ್ತು. ವಿಡಿಯೋ ಮಾಡ್ಕೊತಾ ಇದ್ದೀನಿ, ಎಸ್, ಯೂಟ್ಯೂಬ್ ಚಾನೆಲ್ಗೆ.
ಹೌದಾ?
ಬಸ್ ಅವ್ರೆಲ್ರು ಪೂರ್ತಿ ಇಲ್ಲಿಗೆ ಬಂದ್ರು ನೋಡಿ ಅಂತ ತೋರಿಸ್ದೆ. ಹಾ?
ಅವ್ರ ಹಿಡಿ, ಅವ್ರನ್ನ ಮಾತಾಡ್ಸು.
ಹೌದಾ? ತೋರಿಸ್ಬೋದಾ? ನಮ್ಗೇನ್ ಅಬ್ಜೆಕ್ಷನ್ ಇಲ್ಲ, ಹಿಡೀರಿ ಅಂದ್ರೆ ಡೈರೆಕ್ಟ್ ಬಂದು ಹಿಡಿತಿರೋದೆ. ಎಷ್ಟೊಂದು ಜನ ಬರ್ತವ್ರೆ ನೋಡಿ ದೇವಸ್ಥಾನಕ್ಕೆ, ಅಷ್ಟು ದಿವಸದಿಂದನೂ ಹೇಳ್ತಾನೆ ಅವ್ರೆ.
ನಾವು ಅಲ್ಲೇ ರೋಡಲ್ಲೇ ಬರ್ಬೇಕು, ಚೆನ್ನಾಗಿರೋದು. ನಡಿ, ಹಂಗೆ ಹೋಗೋಣ, ರೋಡಲ್ಲಿ ಹೋಗೋಣ.
ಅಂಗಡಿ ತಾವಿರಲ್ವಾ? ಓಡಾಡೋರ್ತಾರೆ ಏನೇ ಕವರ್ಗೆ ಹಾಕೊಂಡು ಓಡಾಡೋದೇನ ತಗೊಳ್ಳಿ ತಗೊಳ್ಳಿ ಅಂತ ಪೂಜೆ ಸಾಮಾನ.
ಅಯ್ಯೋ ಆಂಟಿ, ಅಲ್ಲಿ ಬಸ್ ಹತ್ರ ಕೊಟ್ಬಿಡ್ತಾರೆ ಅಲ್ಲಿ, ಅದಕ್ಕೆ.
ಓಹೋ, ಹಂಗೆ.
ಜನ ಹಿಂಗೆ ಅಂದ್ರೆ ಹಂಗ ಹೊಂಟೋಯ್ತಾರೆ.
ಅದನ್ನು ಕಾಂಪಿಟೇಷನ್ನು.
ಕಾಂಪಿಟೇಟಿವ್ ಆಗಿರೋದಕ್ಕೆ ಈ ತರ ಬರ್ತಾ ಇರೋದು.
ವ್ಯವಸ್ಥೆ ಮಾಡ್ಬಿಟ್ಟವ್ರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಇದೇನೂ ಇರಲೇ ಇಲ್ಲ. ಕ್ಯೂ ಸಿಸ್ಟಮು, ಲೈನು, ಈ ಸ್ಟೆಪ್ಸು ಇದೇನೂ ಇರಲಿಲ್ಲ ಫ್ರೆಂಡ್ಸ್. ನಾವು ಇವಾಗ 4 to 5 months ಆಯ್ತೇನೋ ಬಂದು, ಅವಾಗೇನೂ ಇರಲಿಲ್ಲ ನೋಡಿ. ಅಷ್ಟು ಬೇಗ ಇಷ್ಟೆಲ್ಲ ವ್ಯವಸ್ಥೆ ಮಾಡೋರೆ. ಜನ ಜಾಸ್ತಿ ಆಯ್ತಾ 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 ವ್ಯವಸ್ಥೆಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತವೆ.
ಎಲ್ಲ ಸುತ್ಬಿಟ್ಟವ್ರೆ, ನೀನೇನಮ್ಮ ಬಿಟ್ಟು ಬಿಡದೆ ಸುತ್ತ.
ವಿಘ್ನೇಶ್ವರ ಒಳ್ಳೇದು ಮಾಡ್ಕಪಾಡಪ್ಪ, ಏಕದಂತ ಗಜಮುಖ ಗಣಪತಿ ಒಳ್ಳೇದು ಮಾಡ್ಕಪಾಡಪ್ಪ, ಕಾಪಾಡು.
ಬಸ್ಸು ಬಂದು ಕರೆಕ್ಟಾಗಿ 2 ಅವರ್ಸ್ ತಗೋತು. ಇನ್ನೂ ಸ್ವಲ್ಪ ಬೇಗನೆ ಬರ್ಬೋದಾಗಿತ್ತು. ಹೇಳಿದ್ನಲ್ಲ, ನಾವು ಅಲ್ಲಿ 6ಗೆ ಬಿಟ್ವಿ. ಅದಾದಮೇಲೆ ನಾವು ಕರೆಕ್ಟಾಗಿ ಬಸ್ಸು ಸ್ಟಾರ್ಟ್ ಆದಾಗ ಬಂದು 7 ಓ ಕ್ಲಾಕ್ ಆಗಿತ್ತು. 7 ಓ ಕ್ಲಾಕಿಗೆ ಬಸ್ಸು ಸ್ಟಾರ್ಟಾಗಿ ನಾವು ಇಲ್ಲಿಗೆ ಬಂದು ಈಗ ಕರೆಕ್ಟಾಗಿ ರೀಚ್ ಆಗಿರೋದು ಬಂದು 9 ಓ ಕ್ಲಾಕಿಗೆ. 9 ಗಂಟೆಗೆ ಬಂದು ತಲುಪಿದ್ದೀವಿ. ಬಸ್ಸು ಸ್ವಲ್ಪ ಲೇಟ್ ಆಯಿತು. ನಮ್ಮ ಮೈಸೂರು ಟು ಬಂದಿದ್ದು ಲೇಟ್ ಆಯಿತು. ಅಲ್ಲಿಂದ ಇಲ್ಲಿ ಬಂದು ಸ್ಟಾಪ್ ಕೊಟ್ಟು ಅಲ್ಲಿ ಬಸ್ ಹತ್ಕೊಂಡಿದ್ದು ಬೇಗನೆ ರೀಚ್ ಆಯಿತು. ಬಟ್ ಮೈಸೂರಿಂದ ಬಂದಂಥ ಬಸ್ಸು ಲೇಟ್ ಆಯಿತು. ಅದು ಸ್ವಲ್ಪ ಬೇಗ ಬಂದಿದ್ದಿದ್ರೆ 8:30ಲೆಲ್ಲ ದೇವಸ್ಥಾನದಲ್ಲಿ ಇರ್ತಿದ್ವಿ. ಅಂದರೆ 1.5 ಗಂಟೆ ಟೈಮ್, ದೇವಸ್ಥಾನಕ್ಕೆ ಫಟಾಫಟ್ ಅಂತ ರೀಚ್ ಆಗಿಬಿಡ್ತೀವಿ ಅಂತಲೇ ಹೇಳ್ಬೋದು. ಬಸ್ ಲೇಟ್ ಆಗಿದ್ರಿಂದ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಅಷ್ಟು ಲೇಟ್ ಆಗಿದ್ದಕ್ಕೇ ಆಲ್ರೆಡಿ ಅಷ್ಟು ಜನ ಇದ್ದಾರೆ. ನಾವು ಬೇಗ ಬಂದಷ್ಟು ಬೇಗ ದರ್ಶನ ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲಿ ಬಂದು ತಾಯಿಯ ಚಕ್ರ ಇದೆ, ನೋಡ್ತಾ ಇರ್ಬೋದು.
ಮಂಗಳಾರತಿ ತೀರ್ಥ ಕೊಡ್ತಾರೆ ನೋಡಿ.
ಹಾಗೆ ಏನೋ ಒಂದು ನಂಬಿಕೆ, ಆ ಕಾಸನ್ನು ಅಂಟಿಸೋದು, ಕಾಸನ್ನ ಅಂಟಿಸೋದ್ರಿಂದ ನಾವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅನ್ನೋದನ್ನು ಪರೀಕ್ಷೆ ಮಾಡೋ ರೀತಿಯಲ್ಲಿ ಭಕ್ತಾದಿಗಳು ಕಾಸನ್ನು ಕೂಡ ಅಂಟಿಸ್ತಾರೆ. ಎಲ್ಲ ನಂಬಿಕೆ. ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ಶು, ಎಲ್ಲರೂ ಯಾವ ರೀತಿನಲ್ಲಿ ಹರಕೆನ ಸಲ್ಲಿಸ್ತಿದ್ದಾರೆ ಅಂತ. ಅದು ಬಿದ್ದೋಗುವಂಥ ಕಾಸನ್ನೆಲ್ಲ ಈ ಕಡೆ ಸೇವ್ ಮಾಡಿಟ್ಟಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು, ಈ ಕ್ಯೂ ಬಂದು ಏನು ಇಲ್ಲಿ ಹರಕೆಕಾಯಿಗಳನ್ನ ಕಟ್ತಾರಲ್ಲ ನೋಡಿ, ಎಷ್ಟೊಂದು ಕಟ್ಟಿದ್ದಾರೆ. ಹರಕೆಕಾಯಿಗಳನ್ನ ಕಟ್ತಾರಲ್ಲ, ಅದಕ್ಕೆ ಇಲ್ಲಿ ಬಂದು ಟಿಕೆಟ್ನ ತಗೋಬೇಕು. ಟಿಕೆಟು ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಟಿಕೆಟ್ ಲೈನು ಅಂತ ಹೇಳಿದ್ರು ಇದನ್ನು. ಇಲ್ಲಿ ಟಿಕೆಟ್ನ ತಗೊಂಡು ಅಲ್ಲಿ ಮೇಲೆ ಚಾಮುಂಡೇಶ್ವರಿ ಹತ್ರನೇ ಆ ಟಿಕೆಟ್ನ ಕೊಟ್ಟರೆ ಅಲ್ಲಿ ಕಾಯಿನ ಕೊಡ್ತಾರೆ, ಅದನ್ನು ತಗೊಬಂದು ಕಟ್ಟುವಂಥದ್ದು. ಇವರೆಲ್ಲ ಮೇ ಬಿ ಪೂಜೆ ಮುಗಿಸ್ಕೊಂಡು ಕೂತವ್ರೆ ಅಂತ ಅನ್ಕೋತೀನಿ. ಅದಾದಮೇಲೆ ಇಲ್ಲಿ ಉಪ್ಪನ್ನು ಕೂಡ ಹಾಕ್ತಾರೆ, ಅರಳುಪ್ಪನ್ನ. ನೋಡಿ ಇಲ್ಲಿ ಎಷ್ಟೊಂದು ರಾಶಿ ರಾಶಿ ಹಾಕೋರೆ. ಅರಳುಪ್ಪು ಇಟ್ಟು ಅದಕ್ಕೂ ಕೂಡ ಪೂಜೆ ಎಲ್ಲ ಸಲ್ಲಿಸುವಂಥದ್ದು.
ಅಮ್ಮ, ಇದೇನಕ್ಕೆ ಮಾಡೋದು?
ಉಪ್ಪು ಕರ್ಗೋದಂಗೆ ಕರ್ಗೋಗ್ಲಿ ನಮ್ಮ ಕಷ್ಟ ಅಂತ.
ಹಂಗ ಉಪ್ಪು ಕರಗ್ದಂಗೆ ನಮ್ಮ ಪ್ರಾಬ್ಲಮ್ಸ್ಗಳು ಏನೇ ಇದ್ರೂ ಕೂಡ ಎಲ್ಲನೂ ಅದು ಉಪ್ಪೆಲ್ಲ ಹೆಂಗೆ ನೀಟಾಗಿ ಮೆಲ್ಟಾಗಿ ಹೋಗುತ್ತೆ, ಆ ರೀತಿನಲ್ಲಿ ನಮ್ಮ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗಲಿ ಅಂತ ಹೇಳಿ ಅರಳುಪ್ಪನ್ನ ಸುರಿದು ಅದಕ್ಕೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗುವಂಥದ್ದು.
ಹಲೋ.
ತುಂಬ ಅಂದರೆ ತುಂಬ ಜಾಸ್ತಿನೇ ಭಕ್ತಾದಿಗಳವರೇ.
5 ನಿಮಿಷ ದರ್ಶನ ಆಗೋಯ್ತು.
ನೋಡಿ, ಅಲ್ಲಿ ಹರಕೆಕಾಯಿನ ಕೊಡ್ತಾರೆ. ಅಲ್ಲಿ ಹರಕೆಕಾಯಿನ ಇಸ್ಕೊಂಡು ಇಲ್ಲಿ ಏನು ಟಿಕೆಟ್ನ ಇದೆ, ಟಿಕೆಟ್ ಕೊಡ್ತಾರೆ. ಅಲ್ಲಿ ತೊಗೊಂಡು ಆ ಕಡೆ ಹರಕೆಕಾಯಿನ ಕೊಡ್ತಾರೆ. ಅದನ್ನು ತಗೊಂಡು ತಾಯಿ ಹತ್ರ ಹೋಗಿ ಅದನ್ನು ಪಾದಕ್ಕೆ ಸ್ಪರ್ಶ ಮಾಡಿ ಕೊಡ್ತಾರೆ. ಅದನ್ನು ಇಸ್ಕೊಬಂದು ಇಲ್ಲಿ 7 ಪ್ರದಕ್ಷಿಣೆ ಹಾಕ್ಬೇಕಂತೆ. 7 ಪ್ರದಕ್ಷಿಣೆ ಹಾಕ್ಬಿಟ್ಟು ಕಾಯಿನ ಎಲ್ಲಾದರೂ ಕಟ್ಬೋದು. ನಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇರುತ್ತೆ ಅದನ್ನು ಮಾಡಿಕೊಂಡು 7 ಪ್ರದಕ್ಷಿಣೆ ಹಾಕಿ ಇಲ್ಲಿಗೆ ಕಾಯಿ ಕಟ್ಟುವಂಥದ್ದು. ನೋಡ್ತಾ ಇರ್ಬೋದು, ಬರ್ತಿರೋರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ತೆಂಗಿನಕಾಯಿನ ಕಟ್ಟೆ ಕಟ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾರು ಕೂಡ ಹಂಗೇನೆ ದರ್ಶನ ಮಾಡ್ಕೊ ಹೋಗ್ತಿದ್ದಾರೆ ಅನ್ನೋಂಗಿಲ್ಲ. ಪ್ರತಿಯೊಬ್ಬರು ಕೂಡ ಸಂಕಲ್ಪನ ಮಾಡಿಕೊಂಡು ತೆಂಗಿನಕಾಯಿ ಹರಕೆನ ಕಟ್ಟಿ ಹೋಗ್ತಿರುವಂಥದ್ದು. ಅಲ್ಲಿ ಅದನ್ನು ಕಟ್ಟಿ ಆದಮೇಲೆ ಇಲ್ಲಿ ಗರ್ಭಗುಡಿ ಇನ್ನೊಂದು ಕಡೆ ಬಸವಪ್ಪನ ಇರಿಸಿದ್ದಾರೆ. ಅಲ್ಲಿಗೆ ಹೋಗಿ ಬಸಪ್ಪನ ದರ್ಶನ ಮಾಡುವಂಥದ್ದು. ಟೈಮ್ ಆಯ್ತಾ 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 ಫುಲ್ಲು ಜನ ರಶ್ ಆಗ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಈಗ ದರ್ಶನ ಎಲ್ಲ ಆಯಿತು, ಹೊರಡ್ಬೇಕಷ್ಟೇ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು. ಹೇಳಿ, ಹೆಂಗನ್ನಿಸ್ತು? ಪೂಜೆ ಎಲ್ಲ ಚೆನ್ನಾಗಾಯ್ತಾ? ಜೋರಾಗಿ ಹೇಳು.
ಖುಷಿ ಆಯ್ತು, ಸಮಾಧಾನ ಆಯ್ತು, ನೆಮ್ಮದಿ ಆಯ್ತು.
ನೀವು?
ಚೆನ್ನಾಗಿತ್ತು, ಖುಷಿ ಆಯ್ತು.
ನನಗೂ ಅದೇ ಆಯ್ತು. ಹಾಗೆ ಇಲ್ಲೇ ದೇವಸ್ಥಾನದ ಆವರಣದಲ್ಲಿ ತಿಂಡಿ ಕೂಡ ಕೊಡ್ತಾರಂತೆ. ಇಲ್ಲೇ ತಿಂಡಿ ಕೊಡ್ತಾರೆ, ಹೋಗಿ ತಿಂಡಿ ತಿನ್ನಿ ಅಂತ ಅಂದರು. ಹಂಗಾಗಿ ತಿಂಡಿ ತಿನ್ನಕ್ಕೆ ಅಂತ ಹೇಳಿ ಬಂದ್ವಿ. ಓ, ತುಂಬ ದೊಡ್ಡದಾಗೆ ಮಾಡೋರೆ ಊಟ ತಿಂಡಿ ಹಾಲ್ನು ಕೂಡ. ಚೆನ್ನಾಗಿದೆ ವ್ಯವಸ್ಥೆ.
ಪಾಯಸ, ಬಿಸಿ ಪಾಯಸ. ಮತ್ತು ಟೊಮೆಟೊ ಬಾತ್ ಎಲ್ಲ ಬಿಸಿ ಬಿಸಿ ಆಗೈತೆ. ಚೆನ್ನಾಯ್ತಾ? ನಾವು ತಿನ್ನೋಣ ಇವಾಗ. ಟೊಮೆಟೊ ಬಾತ್ ತಿನ್ಬಿಟ್ಟು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲೂ ಬಂದರೂ ನಮ್ಮ ಅಕ್ಕ ಈ ಒಂದು ಕೆಲಸನ ಮಾತ್ರ ಖಂಡಿತವಾಗ್ಲೂ ನಿಲ್ಲಿಸೋದೇ ಇಲ್ಲ. ಇಲ್ಲೂ ಕೂಡ ಏನು ನೋಡ್ತಾ ಇದ್ದೀರಿ? Shopping shopping. Wow, ಮಣ್ಣಿನ ಗ್ಲಾಸ್ಗಳ. ಹ್ಞೂ, ಎಷ್ಟು ಚೆನ್ನಾಗಿವೆ ನೋಡ್ಕ ಗ್ಲಾಸ್ಗಳು.
ತುಪ್ಪ ಕಾಯಿಸ್ತೀವಲ್ಲ, ತುಪ್ಪದ ಪುಡಿ ಹಾಕ್ಬೇಕಲ್ಲ, ಆ ತುಪ್ಪದ ಪುಡಿ ಮಾಡಿ ಇಟ್ಕೊಳ್ಳೋಕ್ಕೆಲ್ಲ ಚಲೋ ಆಯ್ತಲ್ಲ.
ಅದೇನದು? ಏನು ಪಾರ್ಲರ್ ಸೆಟಪ್ ಐತೆ?
ಮಸಾಜ್ ಗಿಸಾಜ್ ಇರಬೇಕು.
ಹ್ಞೂ.
ಏನಕ್ಕಿದು? Body massage,
ಹ್ಞೂ, ಬಾಡಿ ಮಸಾಜ್ದು.
body massage.
ಅಕ್ಕಿಗಳು ನೋಡು ಎಷ್ಟು ಚೆನ್ನಾಗವೆ. ಒಂದು ಅಕ್ಕಿನೂ ಕೂತ್ಕೊಳ್ಳೋಕ್ಕಾಗಲ್ಲ ಮಾತ್ರ. ಕಾಪರ್ದೇನಿದು? ಇದು ನೋಡಕ್ಕ.
ಬಾಕ್ಸು.
ಅಕ್ಕ, ಬಾಣ್ಲಿ ನೋಡು. ಅಕ್ಕ, ಆವತ್ತಕ್ಕೆ ಅರ್ಧ ಗಂಟೆ ಬೇಕಾಯ್ತೈತೆ.
ರೇಟ್ ನೋಡಿದ್ಯಾ? 950, 1400, 1800.
ಓಹೋ ಹೋ, ಮಾತ್ರ ಅಲ್ಲ ಪಾಪ, ಎತ್ತಕ್ ಎತ್ತಕ್ ಅಕ್ಕ.
ಬಾಳಿಕೆ ಬರ್ತವೆ ಅಂತ.
ಹ್ಞೂ.
ಅಂದರೆ ನ್ಯಾಚುರಲ್ ಇರ್ತವೆ. ಈ ನಾನ್ ಸ್ಟಿಕ್ ಎಡಿ ಆ ಥರ.
ಓಹೋ, 1200 ರುಪೀಸು ರೊಟ್ಟಿ ತವ. ಇದು 1200 ಪಡ್ಡುದು. 650 ಒಗ್ಗರಣೆ ಡಬ್ಬಿ. ಒಯ್ಯಕ್ಕ.
ಇವೆಲ್ಲ ಯಾವ
<laughs> ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಹೆವಿ ಹೆವಿ ಕಾಸ್ಟ್ಲಿ. ಬರೀ ಆ ಒಗ್ಗರಣೆ ಬೌಲಿತ್ತಲ್ಲ, ಅದೇ 650 ರೂಪಾಯಿ. ಪಡ್ಡು ಬಟ್ಲು 1200 ರೂಪಾಯಿ. ರೊಟ್ಟಿ ತವ 1200 ರೂಪಾಯಿ. ಸೈಡಿಗೆ ಬ ಕಾರ್ ಹೋಗ್ತೈತೆ.
ಪ್ಯಾನು 1800 ರೂಪಾಯಿ, ದೋಸೆ ತವ 1400 ರೂಪಾಯಿ.
ಹ್ಞೂ, ಸರಿ. ಮತ್ತೆ ಓಂ ಶಕ್ತಿಗೆ ಮಾಲೆ ಹಾಕಿಸ್ಕೊಂಡಿರೋರು ಕೂಡ ತಾಯಿ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ತುಂಬ ಜನ ಬರ್ತವ್ರೆ. ಏನಾದರೂ ನಮ್ಮ ಅಕ್ಕ ಮಾತ್ರ ಕಂಡಿರ ಕಂಡಿರ ಅಂಗಡಿಗಳ ಹತ್ರ ಎಲ್ಲ ಹೋಗಿ ನಿಂತ್ಕೊಳ್ಳೋದು ಮಾತ್ರ ಬಿಡೋದಿಲ್ಲ. ಎಷ್ಟಂತೆ?
50ಅಂತೆ.
ಚೆನ್ನಾಗವೆ ತೊಗರಿಕಾಯಿ. ಹ್ಞೂ, ತಗೋ. ಚೆನ್ನಾಗವೆ ಕಾಳು. ಎಷ್ಟು ಚೆನ್ನಾಗವೆ ಹುಳ ಕಾಳ.
ಒಂದೊಂದು ಕೆಜಿ, ಒಂದೊಂದು ಕೆಜಿ.
ಹುಳ ಪಳನೂ ಕಾಣಿಸ್ತಾ ಇಲ್ಲ.
ಮೂರು ಮೂರು.
ಓಂ ಶಕ್ತಿ. ಇನ್ನು ಅಲ್ಲಿ ನೋಡು, ಎಷ್ಟೊಂದು ಬತ್ತವ್ರೆ ಓಂ ಶಕ್ತಿ ಅವರು. ತೊಗರಿಕಾಯಿ ತಗೊಂಡ್ವಿ ಮೂರು ಜನನು ಒಂದೊಂದು ಕೆಜಿನ. ಈಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏಕ ಎಡ್ಕೊ ಹೋಗೋದು, ಹೋಗಿ ಸಾಂಬಾರು ಮಾಡೋಕ್ಕೆ. ಇನ್ನು ನಡಿ ಸುಮ್ಮನೆ, ಅಲ್ಲಿ ಯಾವ ಅಂಗಡಿ ನೋಡಿ.
ನಿಮಗೆ ನಿಮ್ಮ ಪಾಡಿಗೆ ನೀವು ನಡೀರಿ, ನಾನು ಮುಂದಾಗ ಹೋದಾನ, ನೀವು ಮುಂದಾಗ ಬಂದಿರೋ.
ಅಂಗಡಿಗಳೆಲ್ಲ ನೋಡಿ.
ಅಷ್ಟೇ ಊಟ ಮಾಡಲಿಲ್ಲ, ಅಲ್ಲ ಚೆನ್ನಾಗಿ ನೋಡಿರೋದು. ಚುರುಮುರಿ ಗಿರುಮುರಿ ಅಂತ. ಓ, ಇದು
ಒಣಕಳೆಕಾಯಿ ತಗೊಂಡಾಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಹುರಿದಿರೋ ಕಡಲೆಕಾಯಿ, ಈಗ ಹಸಿ ಕಡಲೆಕಾಯಿ.
200 ರೂಪಾಯಿ ಕೊಡಿತೀವಣ್ಣ.
ಹೆಂಗಂತೆ?
500 ಕೊಡ್ಬೇಕಾಯ್ತು. ಕೊಡ್ತಾನೆ ಕೊಡ್ದೇವ ನಮ್ಮ 3 ತಗೊಂಡು ಕೊಡ್ದೇನು ಮೇಲು.
ತಾನಿಯಾ?
ಮೂರು ಸೇರ್ಸ್ ಮೂರೇ ಸೇರಂತೆ ಬಾ.
ಇದು ತಟಕಕಾಯಿ. ಇದು ಕಡಲೆಕಾಯಿ ತಗೊಳ್ದೇ ಇದ್ರು ಪರವಾಗಿಲ್ಲ, ಸಂದಿಲ್ ಹೋಗ್ಬಿಟ್ಟು ನಾ ಕೆತ್ಕೊಂಡಾರು ತಿನ್ಕೊ ಹೋಗ್ಬೇಕು ಅಂತ ತಟಕಕಾಯಿ. ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಇಲ್ಲೆಲ್ಲ ಫೋಟೋಗಳೇ ಕಣಂದ್ ಬಿಡು, ನಡಿ. ತಗೊಳ್ಳಂಥದ್ದೇನು ಇಲ್ಲ. ನೋಡು, ಚಿಪ್ಸ್ ರೆಡಿ ಮಾಡ್ತಾವ್ರೆ. ಚಿಪ್ಸ್ ತಗೊಂಡಿಯಾ? Fresh chips. ಏನಕ್ಕ?
ಡೈರೆಕ್ಟ್ ಮೈಸೂರಿಗೆ ಸಿಕ್ತು.
ಏನು ಸಿಕ್ತಕ್ಕ?
ನಂಗೆ ಚೆನ್ನಾಗಿ ಸೀಟ್ ಸಿಕ್ತು ಕಣಪ್ಪ, ಆ ಕಡೆಯಿಂದ ಈ ಕಡೆಯಿಂದ.
ಚೆನ್ನಾಗಿ ಸೀಟ್ ಸಿಕ್ಕಿದ್ವಂತೆ ಹೋಯ್ತಾ ಬರ್ತಾ. ಕಡಲೆಕಾಯಿ ತಿನ್ನಕ್ಕೆ ಕುತ್ಕೊಂಡು ನಿಂತ್ಕೊಂಡ್ರೆ ಕಡಲೆಕಾಯಿ ತಿನ್ನಕ್ಕಾಗಲ್ಲ ಅಂತ ಅಲ್ವಕ್ಕ? ತೊಗರಿಕಾಯಿ ಹಿಡ್ಕೊತಾವಳೆ ನಮ್ಮ ಕಾಲೆ ಕುತ್ಕೊಂಡು.
ಸರಿ, ತೊಗರಿಕಾಯಿ ಹಿಡ್ಕೊ ಕುತ್ಕೊಂಡು ತಿನ್ನುವಂತೆ ಕಡಲೆಕಾಯಿ.
ನೀನು ಎಡ್ಕೊಡು ಅಂತಿದ್ನ ನಾನು. ಆ ಎಣ್ಣೆ ಹಂಗೋ ಕಡಲೆಕಾಯಿ ತಿಂತೀನಿ, ಕಡಲೆಕಾಯಿ ಕೊಡು ಅಂದ್ರೆ ತೊಗರಿಕಾಯಿ ಹಿಡ್ಕೊ, ಆಮೇಲೆ ಕಡಲೆಕಾಯಿ ತಿನ್ನಿ. ಅಕ್ಕ ಹೋಗಗಂಟ ಮೂರು ಜನದ್ದು ಹಿಡಿಬೋದಕ್ಕಂತ ಹೇಳ್ದ.
ನಾನು ಒಬ್ಬದೇ ನಾನು ಎಡಿಯಲ್ಲ, ನನಗೇನು ಒಬ್ರು ಅಲ್ವಾ ಎಡಿಯೋಕ್ಕೆ ಅಷ್ಟೆಲ್ಲನೂ. ನಾನಾರ ಕೈಲಿ ಇಟ್ಕೊಳಕ್ಕಾಗಲ್ಲ, ವ್ಯಾನಿಟಿ ಬ್ಯಾಗ್ ಮಡಿಕೊಳಕ್ಕಾಯ್ತದೆ ಅಂತ ಎಡ್ಕೊತಾನೆ. ನೀವು ಕೈಲಿ ಇಟ್ಕೊಳ್ಳೋದ ಅಂತ ಅಂದ್ಬಿಟ್ಟು ಎಡ್ಕೊತಲ್ಲ, ನಾನೇನು ಮಾಡೋಕ್ಕದು? ನಿನ್ನ ಬ್ಯಾಗ್ ದೊಡ್ಡದು, ನೀನು ಎಡಿದೇವ್ರು ಹಂಗೆ ಮಡಗ್ಬೋದು ಅಂತ ಮಡಿಕೊಂಡಿದೀಯ. ಅವಳು ಚಿಕ್ಕ ಬ್ಯಾಗು, ಅದು ಈಗ ಎಡದ್ರು ಮಡ್ಗಕ್ಕಾಯ್ಕಿಲ್ಲ, ಅದಕ್ಕೆ ಎಡ್ಕೊತಾ ಇಲ್ಲ. ನಾನು ಮೀಡಿಯಮ್ ಎಡಿದೇ ಹೋದ್ರೆ ಮಡ್ಗಕ್ಕಾಗಲ್ಲ, ಎಡಿದ್ರೆ ಮಡಗ್ಬೋದು, ಅದಕ್ಕೆ ತಗ ಎಡ್ಕೊತಾ ಇದ್ದೀನಿ.
ಮೀಡಿಯಮ್ ತಂದಿದ್ದೀನಿ. ಅಲ್ಲೋಡಲ್ಲಿ ಅಕ್ಕ ನೋಡ್ತಾ ಹೋಯ್ತಾ, ಅಕ್ಕನ ಮೇಲೆ
ನೋಡಿದೆ ನಾನು ಅಕ್ಕ ಬರೋದು, ನನ್ನ ಕಣ್ಕಾಣಲ್ವಾ?
ಅದು ಬೇರೆ, ಆಮೇಲೆ ಅದು ಬೇರೆ ದೇವಸ್ಥಾನಕ್ಕೆ ಬಂದು.
ಸಾರಿ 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 ಅಂದ್ಬಿಡ್ತೀನಿ, ಸುಮ್ಮನೆ ಆಯ್ತು.
ಯಾಕೆ ಯಾಕೆ ಎಸ್ದೆ ನನ್ ಮೇಲೆ ಅಂತೀರ ಅಷ್ಟೇ.
ಏನು?
ನೀನ್ ಯಾವ ಸಾರಿನೂ ಕೇಳಕ್ಕಿಲ್ಲ, ಏನು ಕೇಳಕ್ಕಿಲ್ಲ.
ಅಲ್ಲ, ವಯಸ್ಸಾದವ್ರು ಯಾಕೆ ಪಾಕಿ ಅಂದ್ರೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ಕಿಂತ ಚಿಕ್ಕೋರು ಯಾಕೆ ಪಾಕಿ ಅಂದ್ರೆ ಮಾತ್ರ ತಲೆ ಕೆಡಿಸ್ಕೊಳ್ಕಿಲ್ಲ, ಅವ್ರಿಗೆ ತಲೆ ಕೆಡಿಸ್ಕೊ. ಸರಿಯಾ?
ಸರಿ.
ನೀನು ಬಸ್ ಎಲ್ಲ ಅಂಗಡಿ ಉದುರಿಸ್ತಾ ಇದೆಯಲ್ಲ ಸಿಪ್ಪೆಯ. ಪಟ್ಟಣ ಅಂಗಡಿ ಕುತ್ಕೊಂಡು ಕಣಪ್ಪ ಇದು.
ನಿನ್ಗೆ ಏನಕ್ಕ ಅಂದ್ರೆ ಇದು ಯಾಕ ಕಡಿ ತರಿಕೆ ತಿನ್ನೋದು ಕಷ್ಟ ಕಣಪ್ಪ.
ನೀನು ತೊಗರಿಕಾಯಿ ಮಾಡ್ಬಿಟ್ಟು ಎಡ್ಕ ತಿನ್ನು ಅನ್ನು. ನಿಂದು ಒಂದು ಪ್ಯಾಕೆಟ್ ಇಲ್ವಾ, ತಿನ್ನು ಅನ್ನು.
ನಾನು ಸಣ್ಣ, ನೀವು ಯಾಕೆಲ್ಲ ನಾವು ಮೂಲ ಅಂತವ ತಿನ್ಲಿ ಬೇಕಂತೆ. ಅದಕ್ಕೆ ಇಷ್ಟೇ ಬಾತ್ ಹಾಕಿಸ್ಕೊಂಡು ತಿನ್ಕೊಂಡು ನೀವು, ನಾನು ಹೊಟ್ಟೆ ತುಂಬ ತಿನ್ಬಿಡ್ತೀನಿ, ಅದಕ್ಕೆ ಎಡಿತೀನಿ ಅಂತ.
ಕಂಟೆಂಟ್ ಕೊಡ್ತಾ ಇದ್ದಾಳ. ಹ್ಞೂ, ಅದೇ ಕೊಡ್ತಾವಳೆ ಬೈಕ ಬೈಕಂದು. ಅದೆಷ್ಟು ಮಟ್ಟಕ್ಕೆ ಇಲ್ಲೂ ಕೇಳಿಸ್ತದೆ ಅನ್ನೋದು ಗೊತ್ತಾಯ್ತಲ್ಲ.
ಕಂಟೆಂಟ್ ಕೊಡ್ತಾರೆ ಕಂಟೆಂಟ. ಏನು ದೇವಸ್ಥಾನಕ್ಕೆ ಬಂದೀವಿ ಅನ್ನೋದು ತಗರಿಕಾಯಿ ಹಿಡಿಯೋದು ಒಂದು ಕಂಟೆಂಟು. ಓಹೋ, ಸಾಧನೆ ಮಾಡ್ಬಿಟ್ರು ಇವರು, ದೇವಸ್ಥಾನಕ್ಕೆ ಹೋಗಿ ತಗರಿಕಾಯಿ ಹಿಡ್ಕತ್ತಂದ್ರಂತೆ, ಅದೇ ಒಂದು ಕಂಟೆಂಟು ಅನ್ಕೋಬೇಕು ಅವ್ರು ನೋಡೋರು.
ಗಿಜಿ ಗಿಜಿ ಆಯಿತು, ಸಾಕು, ಸ್ಟಾಪ್ ಮಾಡೋಣ. ಜನ ಏನು ಫುಲ್ ರಶ್ ಆಗ್ಬಿಟ್ರಿ ಈಗ. ಏನು ಹಸಿ ಲೇಟಾಗಿ ಬಂದಿದ್ದೀವಿ ಅನ್ಕೊಂಡು ಹೋಗೋದು ಹೋಗೋದು. ಅಪ್ಪ ಅಡ ಹಂಗು ಹಿಂಗು ಮಾಡಿ ಫೈನಲಿ ಅವಸ್ಥೆ ನೋಡಿ, ಆಗಿರೋ ಅವಸ್ಥೆನ ಮಲ್ಕೊಬಿಟ್ಟಿದ್ದ ಬಸ್ಸಲ್ಲಿ. ಅದು ಹಂಗು ಹಿಂಗು ಮಾಡಿ ನಮ್ಮ ಮೈಸೂರಿಗೆ ಬಂದು ರೀಚ್ ಆದ್ವಿ. ಏನ?
ಬಾಳೆಹಣ್ಣು
ಹ್ಞೂ, ತುಂಬ ಸುಸ್ತು ಅನ್ನಿಸ್ತೈತೆ, ಹಂಗಾಗಿ ಫ್ರೆಶ್ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಫುಲ್ ಟಯರ್ಡ್ ಆಗ್ಬಿಟ್ಟೈತೆ.
ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾನಿಪುರಿ ತಿನ್ಕೊ ಹೋಗ್ಬೋದು.
ಹಾ, ನಾಡಿದ್ದು ಬರೋಣ ಅಂದಲ್ಲ ಅಕ್ಕ. ಆ ಅದೇ ಈ ಮಾರ್ಕೆಟಲ್ಲಿ ಪಾನಿಪುರಿ ತಿನ್ಕೊ ಹೋಗ್ಬೋದಾಯ್ತು ಅಂತವಳೆ. ಹೊಸಿ ದೂರ ನಡಿಬೇಕಾ?
ಇಲ್ಲ ಅಂದ್ರೆ ಏನು
ಹೊಸಿ ನಡಿಬೇಕಾ? ಈಗ 1 ಗಂಟೆ. ಹೊಸಿ ದೂರ ನಡಿಬೇಕಾ ಸನಿ? ಸಬರ್ ಬಸ್ ಸ್ಟ್ಯಾಂಡಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ. ಕಲ್ಲಂಗಡಿ ನಮ್ಮ ಅಕ್ಕಂಗೆ. ಫೈ ನಾನು ಕೊಡಲ್ಲ ನಿಂಗೇನು. ಚೆನ್ನಾಯ್ತಾ?
ಕಾಣ್ತಾ.
ನೋಡ್ದ, ಜ್ಯೂಸ್ ಕುಡಿಯೋದ ಅಂತಂದ್ರೆ ಬೇಡ ಬೇಡ ಅಂತ ಹೇಳಲ್ಲ. ಹೌದು, ವಾಟರ್ ಮಿಲನ್ ಹೇಳಿದ್ದಾರೆ ಇವರು, ಚಿಕ್ಕೂಸ್ ಹೇಳಿದ್ದಾರೆ, ಆ್ಯಂಡ್ ನಾನು ಬಂದು ಆ್ಯಪಲ್ ಜ್ಯೂಸ್.
ನಾನು ಎಲ್ಲ ಹೇಳೋದು, ನಾನು ಎಲ್ಲೋದ್ರು ಅದನ್ನೇ ಕುಡಿಯೋದು, ಅದನ್ನೇ ಕುಡಿಯೋದು.
ಅದಕ್ಕೆ ನಿಮ್ದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನಮ್ದು ಇನ್ನೂ ಸ್ವಲ್ಪ ಜಾಸ್ತಿ ಲೇಟ್ ಆಗುತ್ತೆ.
ಕೇಳು, ಅದಕ್ಕೆ ಅಕ್ಕನು ನಾನು ಒಂದ್ಸತಿ ಅಕ್ಕನು ನಾನು ಒಂದ್ಸತಿ ಸಿಟಿಗೆ ಬರ್ತಿದ್ದಲ್ಲ, ಆಗ ಚಿಕ್ಕ ಜ್ಯೂಸ್ ತಗೊಟ್ಲಾ, ಅದು ಅಳ್ಸು ಕೊಳ್ತೋಗ್ಬಿಟ್ಟದೆ ಚಿಕ್ಕಸು. ಇವಳು ಕಲ್ಲಂಗಡಿ ತಗೊಂಡ್ಳು, ನಾನು ಚಿಕ್ಕಸೆ ತಗೊಂಡೆ, ಕೊಳ್ತೋಗ್ಬಿಟ್ಟದೆ. ಆದ್ರೂ ಕುಡ್ಕೊಂಡೆ, ಕೊಳ್ತೋಗದೆ ಕಣ. ಕೊನೆಯಲ್ಲಿ ಚೆನ್ನಾಗಿರ್ಲಿಲ್ಲ, ಒಂಚೂರು ಚೆನ್ನಾಗಿರ್ಲಿಲ್ಲ ಕಲ್ಲಂಗಡಿನೂ. ಅಕ್ಕ ಇದು ಕೊಳ್ತೋಗಿತ್ತು ಕಣಕ್ಕ ಅಂದೆ. ಆಗ ಬೇರೆದ್ ಕಲ್ಲಂಗಡಿನ ಬೇರೆದ್ ಮಾಡ್ಸಿಸ್ಕೊಟ್ರು ಅವಳಿಗೆ. ನಾನು ಕುಡ್ದು ಆದ್ಮೇಲೆ ಕೊಳ್ತೋಗಿತ್ತು, ನಂದೇ ಕುಡ್ಕೊಂಡೆ ಕಣಕ್ಕ ಅಂದ್ಬಿಟ್ಟು ಬಂದೆ. ಮತ್ತೆ ಬೇರೆದ್ ಮಾಡ್ಸಿಸ್ಬಿಟ್ಟಳು ಅಂತ.
ಚಿಕ್ಕೂಸ್ ರೆಡಿ. ಹಾಂ, ಆಪಲ್. ಓ, ನಂದು ಈಗ ಮಾಡ್ಕೊಡೋದು, ನಂದು ಈಗ ಮಾಡ್ಕೊಡೋದು. ಚೆನ್ನಾಯ್ತಾ? ಹಂಗೆ ಒಂದನ್ನೇ ತಗೊಂಡು ಎಲ್ಲರೂ ಅದನ್ನೇ ಕುಡಿಯೋ ಬದಲು ಹಿಂಗೆ ವೆರೈಟಿ ವೆರೈಟಿ ತಗೊಂಡು ಮೂರು ಜನನೂ ಟೇಸ್ಟ್ ಮಾಡಿದ್ರೆ ಎಲ್ಲ ಟೇಸ್ಟು ಮಿಕ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಲ್ವಾ?
ಕರ್ಬೂಜ ಹೇಳ್ಬೇಕಾಗಿತ್ತು ನಾನು.
ದ್ರಾಕ್ಷಿ ಎರಡೇನಾ?
ಆಪಲ್ ಹೇಳ್ಬಾರ್ದಾಗಿತ್ತು.
ಕರ್ಬೂಜ ಎರಡು.
ಯಾಕೂ ಬರಲಿಲ್ಲ ನನಗೆ.
ಇದೊಂದು ಕೊಡು. ಎರಡು. ಹೌದಾ?
ಬೇಡ, ಆಪಲ್ ತಗೋತೀನಿ, ಬೇಡ. ನಾನು ಆಪಲ್ ಕುಡಿಬಾರ್ದಾ?
ಇನ್ನೊಂದು ದ್ರಾಕ್ಷಿ ಕೊಟ್ರೆ ಕರ್ಬೂಜ
ಕರ್ಬೂಜ ಹೇಳಿಲ್ವಲ್ಲ ನಾನು, ಮರ್ತೋಗ್ಬಿಟ್ಟೆ ನನಗೆ ಜ್ಞಾಪಕನೇ ಬರಲಿಲ್ಲ. ಬೇಡ, ಸಾಕು. ಅತಿ ಆಸೆ ಮಾಡಬಾರ್ದು. ಟೇಸ್ಟ್ ಚೆನ್ನಾಗಿ ಬರ್ತೈತೆ, ಟೇಸ್ಟ್ ಚೆನ್ನಾಗಿ ಕೊಡ್ತವ್ರೆ. ಇನ್ನು ಆಪಲ್ ಜ್ಯೂಸ್ ಒಂದು ಹೆಂಗೆ ಬರುತ್ತೆ ಅಂತ ನೋಡಬೇಕು. Thank you. ತಗೋ, ನೀನು ಕುತ್ಕೊಂತ ಕುಡಿಯೋಕೆ ಒಂಚೂರು ತಡ. ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ? ಚೆನ್ನಾಗಿಲ್ವಾ? ಆಪಲ್ ಏನೋ ಒಂಥರ ಆಯ್ತಲ್ಲ. ಸ್ವೀಟು ಅಂತಾನೆ ಅನಿಸ್ತಾ ಇಲ್ಲಪ್ಪ. ಶುಗರ್ ಹಾಕಿಲ್ವಾ? ಹಾಂ ಹಾಂ ಹಾಂ, ಇಲ್ಲ, ಶುಗರ್ ಇಲ್ಲ, ಫುಲ್ ಸಪ್ಪೆ ಐತೆ.
ಟೇಸ್ಟ್ ಆಯ್ತಾ?
ಆಪಲ್
ನಿಧಾನಕ್ಕೆ ಸಮಾಧಾನ ಆಯ್ತು.
ಆಪಲ್ ಅದೇನೆ ಗ್ಲಾಸ್ ನೋಡಿ ಅನ್ಕೋಬೇಕಾಗಿತ್ತು, ಅದ್ರಲ್ಲಿ ಏನೋ ದೋಷ ಇದೆ.
ಆಯ್ತಾ ದ್ರಾಕ್ಷಿ?
ಡಿಫ್ರೆಂಟ್ ಇದು ಅಂತ ನಿಜವಾಗ್ಲೂ ಡಿಫ್ರೆಂಟ್
ಹಾಂ,
ತಣ್ಣಗಾದೆ ಅಂತ
ನೀನ್ ಬಿಡು ನೀನು.
ಇವಳು
నీకు అన్నీ
ನಾನು ಕುಡ್ದಿರೋದು ಹೆಂಗೆ ಗೊತ್ತಾ?
ಹ್ಮ್
ಲೈಟಾಗಿರ್ತದೆ ಹೆವಿ.
ಹೋಗ್ಲಿ ಬಿಡಪ್ಪ, ಆಯ್ತು. ಹೆವಿ ಕುಡಿಬೇಕು, ಸ್ಟ್ರೆಂತ್ ಬರುತ್ತೆ ಗೊತ್ತಾ?
ನನ್ನ ಬಾಡಿ ಲೈಟೇ ಕರ್ಕೊಂಡು.
ಈಗ ನೋಡು ನೋಡು ನೋಡು, ನೀನ್ ಪರ್ಫೆಕ್ಟ್ ಆಗಿ ಹೇಳ್ತೀಯಲ್ಲ ಅದಕ್ಕೆ.
ನೀನ್ ನೋಡ್ಕುಡ್ದು ನನ್ನ ಯಾಕೆ ನೋಡು ನೋಡು ಅಂದ್ರೆ
ವಾಟರ್ ಮೆಲನ್ ಎರಡಾಯ್ತಾ?
ಯಾಕೆ ಕುಡಿತೀಯನೇ?
ಚೆನ್ನಾಗಿದೆ, ಸಕ್ಕರೆ ಬಾಯಿ ಬಾಯಿಗೆ ಸಿಗ್ತದೆ ಕುಡಿ.
ಕೇಳಿಸ್ತೈತಾ? ನಾನು ಸಕ್ಕರೆ ಕಡಿತಾ ಇದ್ದೀನಿ. ಕೇಳಿಸ್ತೈತಾ? ಸಕ್ಕರೆ ಕಡಿತಾ ಇದ್ದೀನಿ ನಾನು, ನನ್ನ ಬಾಯಿಗೆ ಸಕ್ಕರೆ ಬರುತ್ತೆ.
క్యాష్ లేదు, క్యాష్ పెట్టుకోవాలి.
ಅವೆರಡು ತುಂಬ ಚೆನ್ನಾಗಿತ್ತು, ಬಟ್ ಆ್ಯಪಲ್ ಜ್ಯೂಸ್ ನಾವೇ ಏನು ಮಾಡೋಕ್ಕಾಗಲ್ಲ, ತೊಗೊಂಡಿದ್ದೀನಿ, ಕುಡ್ದು ಮುಗಿಸ್ಬಿಡ್ತೀನಿ. ಓಕೆ ಫ್ಯಾಮ್, ಇವಾಗ ಮನೆಗೆ ಬಂದೆ. ಹೇಳಿದ್ನಲ್ಲ, ತಂಗಿ ಮನೆ ಹತ್ರ ಗಾಡಿ ಹಾಕ್ಬಿಟ್ಟು ಹೋಗಿದ್ವಿ. ಬಂದವರೇ ತಂಗಿ ಮನೆ ಹತ್ರ ಹೋಗಿ ಅಲ್ಲಿ ಗಾಡಿ ತೊಗೊಂಡು ಬರ್ತಾ ಹಂಗೆ ಅಕ್ಕನ್ನ ಕೂಡ ಡ್ರಾಪ್ ಮಾಡಿ ನಾನು ಇವಾಗ ನಮ್ಮ ಮನೆಗೆ ಬಂದೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈಗ ನಾನು ಸದ್ಯಕ್ಕೆ ಒಂದು ಸ್ವಲ್ಪ ಹೊತ್ತು ತಾಚಿ ಮಾಡಬೇಕು. ತಲೆ ತುಂಬ ಅಂದರೆ ತುಂಬಾ ನೋಯ್ತೈತೆ. ಸ್ವಲ್ಪ ವಿಕ್ಸ್ ಹಚ್ಕೊಂಡು ಸ್ವಲ್ಪ ನಿದ್ದೆ ಮಾಡಿಬಿಟ್ಟು ಎದ್ದು ಫ್ರೆಶ್ ಅಪ್ ಆಗಿ ತೊಗರಿಕಾಯಿ ತಂದಿದ್ದೀನಲ್ಲ, ತೊಗರಿಕಾಯಿ ಹಿಡ್ದು ಸೊಪ್ಪು ತಂದು ಸೊಪ್ಪು ಬಿಡಿಸಿ ಉಪ್ಪು ಸಾಂಬಾರು ಮಾಡಿ ಅಡುಗೆ ಮಾಡಬೇಕು, ಕೆಲಸ ಮಾಡಬೇಕು. ನನ್ನ ಮಗನೂ ಇನ್ನೇನು ಸ್ಕೂಲಿಂದ ಬಂದ್ಬಿಡ್ತಾನೆ ನಾನು ಮಲಗಿದ್ದೇಳು ಅಷ್ಟರಲ್ಲಿ. ಇಷ್ಟೆಲ್ಲ ಕೆಲಸ ಬಾಕಿ ಇದೆ. ಸೊ ಅದನ್ನೆಲ್ಲ ನಾನು ಮುಗಿಸ್ಕೊತೀನಿ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಕೂಡ ಅನ್ಕೋತೀನಿ. I hope ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye.